ನಿರೂಪಕನಾಗಿ ಹೆಸರುವಾಸಿಯಾಗಿರೋ ಅಕುಲ್ ಬಾಲಾಜಿ karnataka ದ ಜನರಿಗೆಲ್ಲ ಚಿರಪರಿಚಿತರು. ಕಿರುತೆರೆಯಲ್ಲಿ ಹೆಚ್ಚು ಹೆಸರು ಮಾಡಿರೋರು ಯಾರು ಅಂದ್ರೆ ನಮ್ಮ ಅಕುಲ್ ಬಾಲಾಜಿಯವರೇ. ನಿಮ್ಗೆ ಗೊತ್ತಾ, ಅಕುಲ್ ಅವರ ಮಾತೃಭಾಷೆ ತೆಲುಗು ಆಗಿದ್ದು ಅವರಂತೂ ಅಪ್ಪಟ ಕನ್ನಡಿಗರಂತೆ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಿಭಾಯಿಸುತ್ತಿದ್ದಾರೆ. ಇಲ್ಲಿ ಹೇಳಲೇಬೇಕಾದ ಇನ್ನೊಂದು ವಿಷಯ ಇದೆ. ಅದು ಏನು ಅಂದ್ರೆ ಬಿಗ್ ಬಾಸ್ ಸೀಸನ್ 2ರ ವಿನ್ನರ್ ಕೂಡ ಅಕುಲ್ ಬಾಲಾಜಿ ಅವರೇ. ಬಿಗ್ ಬಾಸ್ ವಿಜೇತರಾದ ಮೇಲಂತೂ ಇವರದ್ದು ಭಾರಿ ಡಿಮಾಂಡು. ಕಿರುತೆರೆಯ ಶೋನಲ್ಲಿ ಅಕುಲ್ ಬಾಲಾಜಿ ನಿರ್ವಹಿಸಿದ್ದಾರೆ ಅಂದ್ರೆ ಸಾಕು, ಜನ ಶೋ ನೋಡ್ತಾರೆ ಅನ್ನೋ ಲೆಕ್ಕಾಚಾರ ನಮ್ ಚಾನೆಲ್ನವರದು. ಇಷ್ಟಕ್ಕೂ ಇವರು ಒಂದು ಎಪಿಸೋಡ್ಗೆ ಎಷ್ಟು ಸಂಭಾವನೆ ಪಡಿತಾರೆ ಅಂತೀರಾ? ನಾನ್ ಹೇಳಲೆ, ಒಂದು ಎಪಿಸೋಡ್ಗೆ ಹತ್ತಿರ ಹತ್ತಿರ 1.5 ಲಕ್ಷಗಳು ಪಡೆಯುವಷ್ಟರ ಮಟ್ಟಿಗೆ ಇವರು ತಮ್ಮ ರೇಂಜ್ ಅನ್ನ ಬೆಳೆಸಿಕೊಂಡಿದ್ದಾರೆ. ಒಂದೇ ಒಂದು ಎಪಿಸೋಡ್ಗೆ ಈ ಮೊತ್ತ ದೊಡ್ಡದಾದ್ರೂ ಇವರೇ ಬೇಕು ಎನ್ನುತ್ತಾ ಕಾಯುವವರು ಇದ್ದಾರೆ. ಹೀಗಾಗಿ ಬಿಗ್ ಬಾಸ್ ಸೀಸನ್ 2ರಲ್ಲಿ 50 ಲಕ್ಷದ ಜೊತೆಗೆ ಟಿವಿ ನಿರೂಪಕನಾಗಿರೋ ಅಕುಲ್ ಬಾಲಾಜಿಗೆ ದುಡ್ಡಿನ ಸುರಿಮಳೆ ಸುರಿತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.